ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರುಚಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಲ್ಲಿಗೆ ಇಡ್ಲಿ ಹೇಗೆ ತಯಾರಿಸೋದು ಅಂತ ನೋಡೋಣ. ಈ ರೀತಿ ತಯಾರಿಸುವಂಥ ಇಡ್ಲಿನ ಮಲ್ಲಿಗೆ ಇಡ್ಲಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಬಹುಶಃ ಇದು ತುಂಬ ಬೆಳ್ಳಕ್ಕೆ ಬರುತ್ತೆ ಅನ್ನೋ ಉದ್ದೇಶದಿಂದ ಮಲ್ಲಿಗೆ ಇಡ್ಲಿ ಅಂತ ಹೇಳ್ಬೋದು. ಹಾಗೆಯೇ ಇದು ತುಂಬ ಸಾಫ್ಟಾಗೂ ಸಹ ಇರುತ್ತೆ. ಯಾವುದೇ ರೀತಿ ಟ್ರೈ ಮಾಡಿದ್ರೂ ಇಡ್ಲಿ ಸಾಫ್ಟಾಗಿ ಬರ್ತಾ ಇಲ್ಲ ಅನ್ನೋಂಗಿದ್ರೆ ಒಂದು ಸಲ ಈ ರೀತಿ ಮಲ್ಲಿಗೆ ಇಡ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ತುಂಬ ಮೃದುವಾಗಿ ಹದವಾಗಿ ಚೆನ್ನಾಗಿ ಬರುತ್ತೆ. ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡೋದು ಮಾತ್ರ ಮರಿಬೇಡಿ. ಮಲ್ಲಿಗೆ ಇಡ್ಲಿ ತಯಾರಿಸೋದು ಹೇಗೆ, ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲು ಅಕ್ಕಿ ನೆನೆಸ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ 1.5 ಗ್ಲಾಸು ದೋಸೆ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ 1.5 ಗ್ಲಾಸು ಕುಸುಬ್ಲಕ್ಕಿ ಹಾಕ್ಕೋತಾ ಇದ್ದೀನಿ. ಕುಸುಬ್ಲಕ್ಕಿ ಸುಲಭವಾಗಿ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ದೋಸೆ ಅಕ್ಕಿ ಮತ್ತು ಕುಸುಬ್ಲಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕಿ ಚೆನ್ನಾಗಿ 2-3 ಸಲ ತೊಳೆದಿರೋಂಥ ನೀರನ್ನು ಪೂರ್ತಿಯಾಗಿ ಚೆಲ್ಬಿಡಬೇಕು. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ಒಂದು ಸಲ ತೊಳೆದ ಮೇಲೆ ಈ ನೀರನ್ನು ಚೆಲ್ಲಿ ಮತ್ತೆ ಬೇರೆ ನೀರನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ತೊಳೆದು ಆ ನೀರನ್ನು ಸಹ ಚೆಲ್ಬಿಡಬೇಕು. ಈ ಸ್ಟೆಪ್ಪನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ದೋಸೆ ಆಗಲಿ ಇಡ್ಲಿ ಆಗಲಿ ತಯಾರಿಸುವಾಗ ಅಕ್ಕಿನ ಚೆನ್ನಾಗಿ ತೊಳೆದ ಮೇಲೆ ಅದಕ್ಕೆ ಬೇರೆ ನೀರು ಹಾಕಿ ನೆನೆಸ್ಕೋಬೇಕು. ನೋಡಿ, ಈಗ ನಾನು ಅಕ್ಕಿನ ಚೆನ್ನಾಗಿ 2-3 ಸಲ ತೊಳೆದು ಅದಕ್ಕೆ ಬೇರೆ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಳ್ಳೋಣ. ಈಗ ಒಂದು ಬೇರೆ ಬೌಲ್ಗೆ ನಾನು ಯಾವ ಗ್ಲಾಸಲ್ಲಿ ಅಕ್ಕಿ ಹಾಕ್ಕೊಂಡಿದ್ನೋ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ 3/4 ಗ್ಲಾಸು ದಪ್ಪ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನೀರು ಹಾಕಿ ಚೆನ್ನಾಗಿ 2-3 ಸಲ ತೊಳ್ಕೊಬೇಕು. ಅಕ್ಕಿ ಮತ್ತು ಉದ್ದಿನಬೇಳೆ ಎರಡೂ ಚೆನ್ನಾಗಿ ನೀರು ಹಾಕ್ಕೊಂಡು ತೊಳ್ಕೊಳ್ಳೋದು ತುಂಬ ಮುಖ್ಯ. ಆವಾಗಲೇ ಇಡ್ಲಿ ಚೆನ್ನಾಗಿ ಬೆಳ್ಳಗೆ ಬರುತ್ತೆ. ಈ ರೀತಿ ಚೆನ್ನಾಗಿ ನೀರು ಹಾಕ್ಕೊಂಡು 2-3 ಸಲ ತೊಳೆದಿರೋಂಥ ನೀರನ್ನು ಪೂರ್ತಿಯಾಗಿ ಚೆಲ್ಲಿ ಇದಕ್ಕೂ ಬೇರೆ ನೀರನ್ನು ಹಾಕ್ಬಿಟ್ಟು ಇದನ್ನು 2-3 ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ಉದ್ದಿನಬೇಳೆನ ತುಂಬ ಹೊತ್ತು ನೆನೆಸೋ ಅಗತ್ಯ ಇಲ್ಲ, 2ರಿಂದ 3 ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಉದ್ದಿನಬೇಳೆ ಮತ್ತು ಅವಲಕ್ಕಿನ ನಾನು 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಂಡಿರ್ತೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅಗತ್ಯವಿರೋಷ್ಟು ನೀರನ್ನು ಹಾಕ್ಕೊಂಡು ಉದ್ದಿನಬೇಳೆನ ಗಟ್ಟಿಯಾಗಿ ಹಾಗೇನೆ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿರೋದನ್ನು ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಅಷ್ಟು ಉದ್ದಿನಬೇಳೆನೂ ಒಂದೇ ಬ್ಯಾಚಲ್ಲಿ ಆಗೋದಿಲ್ಲ. ಅದರಿಂದಾಗಿ ನಾನೇನು ಮಾಡಿದ್ದೀನಿ, 2 ಬ್ಯಾಚಸಲ್ಲಿ ಉದ್ದಿನಬೇಳೆನ ರುಬ್ಕೊಂಡಿದ್ದೀನಿ. ನೋಡಿ, ಉದ್ದಿನಬೇಳೆನ ಈ ರೀತಿ ಗಟ್ಟಿಯಾಗಿ ರುಬ್ಕೋಬೇಕು. ಹಾಗಂತ ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ರೀತಿ ಥಿಕ್ಕಾಗಿ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿನೇ ಇರಬೇಕು. ನೋಡಿ, ಈ ಟೈಮಲ್ಲಿ ಅಕ್ಕಿನೂ ಸಹ ಚೆನ್ನಾಗಿ ನೆಂದಿರುತ್ತೆ. ಇದನ್ನು ಸಹ ಹಾಗೇನೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅಗತ್ಯ ಇರೋಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಅಕ್ಕಿನ ರುಬ್ಬುವಾಗ ಸ್ವಲ್ಪ ಹುಷಾರಾಗಿ ರುಬ್ಬಬೇಕು. ಇದು ತುಂಬ ನುಣ್ಣಕ್ಕೆ ಆಗಬಾರ್ದು. ಸ್ವಲ್ಪ ಹಿಟ್ಟು ನಾವು ಕೈಗೆ ತಗೊಂಡು ಈ ರೀತಿ ನೋಡಿಕೊಂಡ್ರೆ ನಮಗೆ ರವೆ ರವೆ ಟೆಕ್ಸ್ಚರ್ ಬರಬೇಕು. ಈ ರೀತಿ ರವೆ ರವೆಯಾಗಿ ರುಬ್ಕೋಬೇಕು ಅಕ್ಕಿನ.
ರವೆ ರವೆ ಟೆಕ್ಸ್ಚರ್ ಬರೋ ರೀತಿ ರುಬ್ಬಿರೋಂಥ ಅಕ್ಕಿನ ನಾವು ಉದ್ದಿನಬೇಳೆ ರುಬ್ಬಿದ್ದನ್ನು ಬಗ್ಸಿದ್ವಲ್ಲ, ಅದೇ ಪಾತ್ರೆಗೆ ಬಗ್ಗಿಸ್ಕೊತಾ ಇದ್ದೀನಿ. ನಾನು ಅಕ್ಕಿನ 3 ಬ್ಯಾಚಸಲ್ಲಿ ರುಬ್ಕೊಂಡಿದ್ದೀನಿ. 3 ಬ್ಯಾಚಸಲ್ಲೂ ಅಷ್ಟೇ ರವೆ ರವೆ ಬರೋ ರೀತಿಯೇ ರುಬ್ಕೊಂಡಿದ್ದೀನಿ. ಈಗ ರುಬ್ಬಿರುವಂಥ ಉದ್ದಿನಬೇಳೆ, ರುಬ್ಬಿರುವಂಥ ಅಕ್ಕಿ ಎರಡನ್ನೂ ಒಂದು ಪಾತ್ರೆಗೆ ಬಗ್ಗಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳೋಣ. ನಾವು ಎರಡನ್ನೂ ಬೇರೆ ಬೇರೆಯಾಗಿ ರುಬ್ಕೊಂಡಿರೋದ್ರಿಂದ ಎರಡನ್ನೂ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ, ಈ ರೀತಿ ಇಡ್ಲಿ ಹಿಟ್ಟನ್ನು ಹೆಚ್ಚಾಗಿ ತಯಾರಿಸ್ಕೊಂಡು ಅರ್ಧ ಅಷ್ಟು ಹಿಟ್ಟನ್ನು ಒಂದು ಬೇರೆ ಪಾತ್ರೆಗೆ ಬಗ್ಗಿಸ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹುದುಗ್ ಬಂದ ಮೇಲೆ ಉಳಿದಿರೋಂಥ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಗ ಹುಳಿ ಬಂದ್ಬಿಡುತ್ತೆ. ಹುದುಗ್ ಬರೋದಕ್ಕಿಂತ ಮುಂಚೆನೇ ಇದನ್ನು ಫ್ರಿಜ್ಜಲ್ಲಿ ಅರ್ಧ ಅಷ್ಟು ಎತ್ತಿಟ್ಕೊಂಡ್ಬಿಟ್ರೆ ಹುಳಿ ಬರೋದಿಲ್ಲ, ಹಿಟ್ಟು ಚೆನ್ನಾಗಿ ಬರುತ್ತೆ. ಮುಚ್ಚಳ ಮುಚ್ಚಿಟ್ಬಿಟ್ಟು ರಾತ್ರಿ ಇಡೀ ಹುದ್ಗಕ್ಕೆ ಬಿಟ್ಟಿದ್ದೆ. ನೋಡಿ, ಚೆನ್ನಾಗಿಯೇ ಹುದುಗ್ಬಿಟ್ಟಿತ್ತು. ಕೆಳಗಡೆ ಒಂದು ತಟ್ಟೆ ಇಟ್ಟಿದ್ದೆ, ಆದ್ರೂ ತಟ್ಟೆ ಎಲ್ಲ ಆಗಿತ್ತು. ಇದನ್ನೆಲ್ಲ ಸ್ವಲ್ಪ ಸರಿ ಮಾಡ್ಕೊಂಡಿದ್ದೀನಿ. ಸರಿ ಮಾಡ್ಕೊಂಡ ಮೇಲೆ ಒಂದ್ಸಲ ಚೆನ್ನಾಗಿ ಕಲಿಸ್ಕೊತೀನಿ. ನೋಡಿ, ಎಲ್ಲ ಚೆನ್ನಾಗಿ ಹುದುಗ್ ಬಂದಿದೆ. ಈ ರೀತಿ ನೊರೆ ನೊರೆಯಾಗಿ ಹುದುಗ್ ಬಂದಿರುತ್ತೆ. ಒಂದ್ಸಲ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಕಲಿಸುವಾಗ ತುಂಬ ಜೋರು ಜೋರಾಗಿ ಕಲಿಸ್ಬಾರ್ದು, ಹಗೂರ ಕೈನಲ್ಲಿ ಕಲಿಸ್ಕೋಬೇಕು. ಒಂದ್ಸಲ ಇದನ್ನು ಕಲಿಸ್ಬಿಟ್ಟು ಇದಕ್ಕೆ ಅಗತ್ಯ ಇರೋಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಿಟ್ಟಿಗೆ ಎಷ್ಟು ಅಗತ್ಯ ಇದೆಯೋ ಅದ್ರ ಪ್ರಕಾರವಾಗಿ ಪುಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳೋಣ. ನಾನು ಮೊದಲೇ ಹೇಳ್ದಂಗೆ ಈಗ ಕಲಿಸುವಾಗ ತುಂಬ ಜೋರು ಜೋರಾಗಿ ಕಲಿಸ್ಕೋಬಾರ್ದು, ನಿಧಾನವಾಗಿ ಹಗೂರ ಕೈನಲ್ಲಿ ಕಲಿಸ್ಕೋಬೇಕು. ಇಡ್ಲಿ ಹಿಟ್ಟು ನೋಡಿ ಹದವಾಗಿ ತಯಾರಾಗಿದೆ. ತುಂಬ ಗಟ್ಟಿಯಾಗೂ ಇರಬಾರ್ದು ಇಡ್ಲಿ ಹಿಟ್ಟು, ಹಾಗಂತ ತುಂಬ ನೀರಾಗೂ ಇರಬಾರ್ದು. ಈಗ ಇದನ್ನು ತುಪ್ಪ ಅಥವಾ ಎಣ್ಣೆ ಹಚ್ಚಿರುವಂಥ ಇಡ್ಲಿ ಪ್ಲೇಟ್ಗಳಿಗೆ ಹಾಕ್ಕೊಂಡು ಹಬೆನಲ್ಲಿ 12ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಮೃದುವಾದ ಮಲ್ಲಿಗೆ ಇಡ್ಲಿ ತಯಾರಾಗಿರುತ್ತೆ. ಒಂದ್ಸಲ ಇದು ಚೆನ್ನಾಗಿ ಬೆಂದ ಮೇಲೆ ತಕ್ಷಣ ಇದನ್ನು ಇಡ್ಲಿ ಪ್ಲೇಟ್ಗಳಿಂದ ತೆಗೆಯೋದೇನೆ 1-2 ನಿಮಿಷ ತಣ್ಣಗೆ ಹಾಕಿ ಬಿಟ್ಬಿಡೋಣ. ಯಾಕಂದರೆ ಇದು ತುಂಬ ಮೃದು ಇರೋದ್ರಿಂದ ಬೇಗ ಮುರಿದೋಗುತ್ತೆ. 1-2 ನಿಮಿಷ ತಣ್ಣಗೆ ಹಾಕಿ ಬಿಟ್ಬಿಟ್ಟು ಆಮೇಲಿಂದ ಇಡ್ಲಿ ಪ್ಲೇಟ್ಗಳಿಂದ ತೆಗೆದು ಇದನ್ನು ಬಿಸಿ ಬಿಸಿಯಾಗಿ ಸಾಂಬಾರು ಅಥವಾ ಚಟ್ನಿ ಜೊತೆ ಸರ್ವ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಸಾಂಬಾರು ರೆಸಿಪಿ ಈಗಾಗಲೇ ತೋರಿಸಿದ್ದೀನಿ. ನಮ್ಮ ಮನೇಲಿ ತುಂಬ ರೆಗ್ಯುಲರಾಗಿ ತಯಾರಿಸುವಂಥ ಸಾಂಬಾರು ರೆಸಿಪಿ ಅದು. ನಾನು ಆ ರೆಸಿಪಿ ಲಿಂಕನ್ನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದರೆ ನೋಡಿ, ಟ್ರೈ ಮಾಡಿ. ಎರಡೂ ಒಳ್ಳೆ ಜೊತೆಯಾಗಿರುತ್ತೆ. ಈ ರೀತಿ ಇಡ್ಲಿ ತಿನ್ನೋದಕ್ಕೆ ಇಷ್ಟಪಡದೇ ಇರೋ, ಡಿಪ್ ಇಷ್ಟಪಡೋರು ಬಿಸಿ ಬಿಸಿ ಇಡ್ಲಿಗೆ ಈ ರೀತಿ ತುಪ್ಪ ಹಾಕ್ಕೊಂಡು ಮೇಲೆ ಬಿಸಿಯಾಗಿರುವಂಥ ಸಾಂಬಾರು ಹಾಕ್ಕೊಂಡು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹೋಟ್ಲುಗಳಲ್ಲಿ ತಿಂತೀರಲ್ಲ ಇಡ್ಲಿ ಸಾಂಬಾರು, ಆ ರೀತಿಯೇ ಚೆನ್ನಾಗಿ ಅನಿಸುತ್ತೆ. ನೋಡಿದ್ರಲ್ಲ ಮಲ್ಲಿಗೆ ಇಡ್ಲಿ ತಯಾರಿಸೋದು ಹೇಗೆ ಅಂತ. ನೀವು ಇದೇ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ನಾನೀಗಾಗಲೇ ಸಾಕಷ್ಟು ಬಗೆಯ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ತೋರಿಸಿದ್ದೀನಿ. ಸಾಕಷ್ಟು ಬಗೆಯ ಇಡ್ಲಿಗಳು, ತಟ್ಟೆ ಇಡ್ಲಿ, ಹಾಗೆಯೇ ಇನ್ಸ್ಟೆಂಟಾಗಿ ತಯಾರಿಸುವಂಥ ಇಡ್ಲಿ, ಇನ್ಸ್ಟೆಂಟಾಗಿ ತಯಾರಿಸುವಂಥ ದೋಸೆ, ಫರ್ಮೆಂಟ್ ಮಾಡಿ ತಯಾರಿಸುವಂಥ ದೋಸೆಗಳ ರೆಸಿಪಿನೂ ತೋರಿಸಿದ್ದೀನಿ. ಬೆಣ್ಣೆ ದೋಸೆ ಆಗಲಿ, ಮಸಾಲೆ ದೋಸೆ ಆಗಲಿ, ಎಲ್ಲ ರೆಸಿಪಿಗಳನ್ನು ತೋರಿಸಿದ್ದೀನಿ. ಆ ರೆಸಿಪಿಗಳ ಪ್ಲೇಲಿಸ್ಟನ್ನು ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು, ಯಾವುದು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.